ಹೇಳ್ರಿ, ಸೇಮ್ ಕ್ಯಾಂಡಿಡೇಟ್ ದಿನ ಇಲ್ಲಿ.
ಬರ್ರಿ. 2025 ಮತ್ತು 26ನೇ ಸಾಲಿನ KGS ಶಾಲೆಯ ಶಾಲಾ ಸಂಸತ್ ಚುನಾವಣಾ ಇಂದು ನಡೆಯುವುದು. ಈ ಚುನಾವಣೆಗೆ ಜೆ.ಎ. ಪಾಟೀಲ್ ಗುರುಗಳು ಮುಖ್ಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಒಂದು 2025 ಮತ್ತು 26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಗೆ ಜೆ.ಎ. ಪಾಟೀಲ್ ಗುರುಗಳು ಪ್ರೊಸೀಡಿಂಗ್ ಆಫೀಸರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದೇ ರೀತಿ ಈ ಒಂದು ಚುನಾವಣೆಯಲ್ಲಿ ಪೋಲಿಂಗ್ ಆಫೀಸರ್ಗಳಾಗಿ ಇನ್ನೂ 4 ಜನ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಮತಿ ಚೌಹಾಣ್ ಗುರುಮಾತೆಯರು ಸಹಾಯಕ ಚುನಾವಣಾಧಿಕಾರಿಯಾಗಿ ಮತ್ತು DV ಕಳ್ಳಿ ಗುರುಗಳು, ಜಗಾಪುರ ಗುರುಮಾತೆಯರು ಹಾಗೂ ಹುಬ್ಬಳ್ಳಿ ಗುರುಮಾತೆಯರು ಈ ಒಂದು ಚುನಾವಣೆ ಕಾರ್ಯಗಳಲ್ಲಿ ಪೋಲಿಂಗ್ ಆಫೀಸರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಒಂದು ಚುನಾವಣೆಯ ಅಣುಕು ಮತದಾನ. ಈ ಒಂದು ಅಣುಕು ಮತದಾನದಲ್ಲಿ ಎಲ್ಲ ಚುನಾವಣಾಧಿಕಾರಿಗಳು ಮತ್ತು ವಿದ್ಯಾರ್ಥಿ ಪ್ರತಿನಿಧಿಗಳು ಭಾಗವಹಿಸಿದ್ದಾರೆ.
ಹೇಳ್ತೀನಿ ತಡ್ರಿ. ಫಸ್ಟ್ ರೀ 24 ಅಭ್ಯರ್ಥಿಗಳದಾರ. ಅದಾರ 24.
ಈ ಒಂದು ಚುನಾವಣೆಯಲ್ಲಿ ಒಟ್ಟು 24 ಅಭ್ಯರ್ಥಿಗಳು ಭಾಗವಹಿಸಿದ್ದಾರೆ. ಆ ಒಂದು 24 ಅಭ್ಯರ್ಥಿಗಳು ಭಾವಚಿತ್ರ ಮತ್ತು ಅವರ ಗುರುತಿನ ಚಿತ್ರವನ್ನು ಇಲ್ಲಿ ಕೊಡಲಾಗಿದೆ.
ಆಯ್ತು ಸರ್. ನಾನು ಅಣುಕು ಮತದಾನ ಮಾಡಬೇಕಾದ್ರೆ ಇದನ್ನು ಕ್ಲಿಯರ್ ಬಟನ್ ಒತ್ತಿ, ಈಗ ಈ ಬ್ಯಾಲೆಟನ್ನು ಒತ್ತಿದ ಮೇಲೆ ಕ್ಯಾಂಡಿಡೇಟ್ ಹೆಸರು ಬರ್ತೈತೆ ರೀ.
ಚಲೋ.
ಅದ್ರಾಗ ನಮಗೆ ಯಾರಿಗೆ ಬೇಕೋ ಅವ್ರಿಗೆ ನಾವು ಓಟನ್ನು ಹಾಕ್ಬೋದು. ಈಗ ಅಣುಕು ಮತದಾನಕ್ಕಾಗಿ
ತಡ್ರಿ, ಅಣುಕು ಮತದಾನ ಬ್ಯಾಡ ಸದ್ಯ.
ಬರ್ರಿ ಬರ್ರಿ ಮೇಡಮ್.
ನನ್ನ ಒಂದು ಓಟ. ಈಗ ಎರಡನೇದವ್ರು ಹಾಕ್ರಿ.
ಬೀಗರಿಗೆ.
ಬೀಗರಿಗೆ.
ಹಾಕಿ.
ತಡಿ, ಕೆಲಸ ಕುಂತಡಿ.
ಅಲ್ಲಿ ವಿಡಿಯೋ ಮಾಡೋಣ ಸರಿ. ಇದು ಹಾಂ, ಅಲ್ಲಿ ಇದನ್ನ ಆಯ್ತು. ಇನ್ನೊಬ್ರು ಹಿಂಗೆ ಮಾಡ್ರಿ. ಹಾಂ ಹಾಂ, ಹಂಗೆ ನಿಮ್ದು ಹಾಕಿ.
ಮಾಡ್ಬೇಕಂತ ಬರೋ.
ಪಟ್. ಹ್ಞೂ.
ಹ್ಞೂ.
ಬರ್ರಿ ಮೇಡಮ್, ಬರ್ರಿ.
ಬ್ಯಾಲೆಟ್ ಒತ್ ಯಾರಿಗಾರ ಹಾಕಿ.
ಸರ್, ಈಗ ಅಣುಕು ಮತದಾನ ಮುಕ್ತಾಯ.
ಸಾಕು ಸಾಕು.
ಸರಿ, ನಾಲ್ಕು ಓಟ್ ಬಿದ್ದವು.
ಹೌದು ಸರ್.
ಹೌದಾ ರೀ?
ಹೌದು.
ಈಗ ಇದನ್ನು ಮಾಡ್ತೀನಿ ನೋಡ್ರಿ ಇದನ್ನ.
ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ ಬಿದ್ದಾವೆ?
ಯಾರ್ಯಾರಿಗೆ ಎಷ್ಟೆಷ್ಟು ಅಲ್ರಿ, ಕ್ಲಿಯರ್ ಮಾಡಿಬಿಡ್ತೀನಿ ಈಗ ವಾಪಸ್.
ರಿಸಲ್ಟ್ ತೋರಿಸ್ರಿ.
ಕ್ಲಿಯರ್ ತೋರ್ಸಿದ್ ನೋಡ್ರಿ, ಇಲ್ಲದ ನೋಡಿ, ಮುಗೀತಿ, ಕ್ಲಿಯರ್ ಆತು ಓಟ್. ನಾವು ಹಾಕಿದ್ದೆಲ್ಲ ಹೋದವು ರೀ. ಈಗ ಮತ್ತೆ ಪುನಃ ಫಸ್ಟಿಂದ ಹಾಕೋಣ.
ಸರಿ.
ಅವ್ನು ಅವು ಪ್ರಿಂಟ್ ಬರುತ್ತೆ
ಕ್ಲೋಸ್ ಮಾಡಿ.
ಹ್ಞೂ, ಕ್ಲಿಯರ್ ಮಾಡಿದ್ರು ಈಗ ಹಾಕಿ.